ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು Revathi, welcome back to my channel. ಇವತ್ತು ನಾವು ನುಗ್ಗೆ ಸೊಪ್ಪಿಂದ ಒಂದು ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ನುಗ್ಗೆ ಸೊಪ್ಪು ಕ್ಲೀನಾಗಿ ಸೋಸಿರೋ ಅಂಥದ್ದನ್ನು ತೊಗೊಂಡಿದ್ದೀನಿ. ನೀವು ಕೂಡ ಮಾಡಿ, ಇದು ತುಂಬ ಹೆಲ್ತಿ ಫುಡ್ಡು. ನಾನು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋದಾದರೆ 1-2 ಸ್ಪೂನ್ ಎಣ್ಣೆ, 2 ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಮೆಣಸು, ಒಂದು ಗೆಡ್ಡೆ ಬೆಳ್ಳುಳ್ಳಿ, 10 ಒಣಮೆಣ್ಸಿನ್ಕಾಯಿ ಮತ್ತು 1 ಬೌಲ್ ಕಡಲೆ ಬೀಜ, ಬೆಲ್ಲ ಸ್ವಲ್ಪ, ಉಪ್ಪು 1 ಸ್ಪೂನು, ಹುಣಸೆಹಣ್ಣು ಸ್ವಲ್ಪ, ಅರ್ಧ ಸ್ಪೂನು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ 3 ಹಿಡಿಯಷ್ಟು ನುಗ್ಗೆ ಸೊಪ್ಪನ್ನು ಸೋಸಿ ತೊಳೆದು ಮತ್ತು ಬಿಸಿಲಲ್ಲಿ 1 ಅವರ್ ಒಣಗಿಸಿ ತೊಗೊಂಡಿದ್ದೀನಿ. ತೇವಾಂಶ ಎಲ್ಲ ಹೋಗಬೇಕು. ಬಾಣಲೆಗೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕೊಂಡು ಫ್ರೈ ಮಾಡ್ಕೋತಾ ಇರಬೇಕು. ಅದು ಒಂದು ಅರ್ಧ ಆದಮೇಲೆ ಅದಕ್ಕೆ ಮೆಣಸು ಮತ್ತು ಜೀರಿಗೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಕೆಂಪಗಾಗಬೇಕು ಮತ್ತು ಜೀರಿಗೆ ಸ್ವಲ್ಪ ಚಟ ಚಟ ಅನ್ನೋವರೆಗೂ ಇದನ್ನು ಹುರ್ಕೊಬೇಕು. ನೋಡಿ, ಈಗ ಹುರಿದಿದ್ದಾಯಿತು. ನಾನು ಅದನ್ನು ತೆಗೆದು ಅದಕ್ಕೆ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ 2 ಹಿಡಿಯಷ್ಟು ತೊಗೊಂಡಿದ್ದೀನಿ, 1 ಬೌಲು ಅಳತೆ. ನೋಡಿ, ಅದು ಅರ್ಧ ಆದಮೇಲೆ ನಾನು ಅದಕ್ಕೆ 10 ಗುಂಟೂರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದು ಕಡಲೆ ಬೀಜ ಫುಲ್ ಆಗೋವರೆಗೂ ಹುರಿಬೇಕು. ನೋಡಿ, ಈಗ ಎಲ್ಲನೂ ಹುರಿದಿದ್ದಾಯಿತು. ನಾನೀಗ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. 1 ಸ್ಪೂನ್ ಹಾಕಿದ್ದೀನಿ ಅಷ್ಟೇ ನಾನು ಎಣ್ಣೆನ. ಹೆಚ್ಚಿಗೆ ಹಾಕಿದ್ರೆ ಮುಗ್ಬಿಡುತ್ತೆ ಪುಡಿ. ಬೆಳ್ಳುಳ್ಳಿ ಹಾಕ್ಕೊಂಡು ಅದು ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು. ಬೆಳ್ಳುಳ್ಳಿ ಮುಟ್ಟಿದ್ರೆ ಪುಡಿ ಆಗೋ ಥರ ಅಷ್ಟು ಹುರಿಬೇಕು. ನೋಡಿ, ಈ ಥರ ಇದು ಈಗ ಆಗಿದೆ. ನಾನು ಇದೇ ಬಾಣಲೆಗೆನೇ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊಪ್ಪಲ್ಲಿ ತೇವಾಂಶ ಇಲ್ದಂಗೆ ಒಣಗಿಸ್ಕೊಂಡಿರ್ರಿ, ಇಲ್ಲದೇ ಇದ್ದರೆ ಅದು ಕೂಡ ಮುಗ್ಗು ಬರುತ್ತೆ. ನಾವು ಇದನ್ನು ಒಂದೆರಡು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು. ಇದನ್ನು ನಾವು ಡೈಲಿ ತಿನ್ನೋದ್ರಿಂದ HB counts ಅಂದರೆ ಹಿಮೋಗ್ಲೋಬಿನ್ ಕೌಂಟ್ಸ್ ಕಡಿಮೆ ಇರೋದು ಕೂಡ ರೈಸ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ವಿಟಮಿನ್ ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಲ್ಲಿ. ನಾವು ಅಟ್ಲೀಸ್ಟ್ ವಾರಕ್ಕೊಂದ್ಸಲಿನಾದರೂ ಫ್ರೆಶ್ ನುಗ್ಗೆ ಸೊಪ್ಪಲ್ಲಿ ಸಾಂಬಾರು ಮಾಡ್ಕೊಂಡು ಉಪಯೋಗಿಸ್ಬೇಕು. ನೋಡಿ, ಈಗ ಇದು ಆಗಿದೆ ಸೊಪ್ಪು ಹುರಿದಿದ್ದು. ಇದು ಪುಡಿ ಆಗಬೇಕು ಮುಟ್ಟಿದ್ರೆ, ಅದಕ್ಕೆ ಹುರಿದ್ರೆ ಚೆನ್ನಾಗಿರುತ್ತೆ. ಇದನ್ನು ನಾನು ಬಾಣಲಿ ಒಳಗೆ ಆರಕ್ಕೆ ಬಿಡ್ತೀನಿ. ಮತ್ತು ನಾನಿಲ್ಲಿ ಹುರಿದಿರೋ ಅಂಥದ್ದಕ್ಕೆ ಬೆಲ್ಲ, ಉಪ್ಪು, ಅರಿಶಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನುಗ್ಗೆ ಸೊಪ್ಪು ಬೆಳ್ಳುಳ್ಳಿ ಹಾರ್ಕೊಂಡಿದೆ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತೀನಿ. ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ಅದನ್ನು ನಾವು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ನಮ್ಗೆ ಒಂದೆರಡು ತಿಂಗಳವರೆಗೂ ಬರುತ್ತೆ. ಡೈಲಿ ನಾವು ಇಡ್ಲಿ ಜೊತೆಗೆ ಚಟ್ನಿ ಇನ್ಸ್ಟೆಡಾಗಿ ಬಳಸ್ಬೋದು. ದೋಸೆಗೆ, ಚಪಾತಿಗೆ, ಅನ್ನದ ಜೊತೆ ಅಂತೂ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಬೇರೆ, ತುಂಬ ಚೆನ್ನಾಗಾಗಿರುತ್ತೆ. ತುಂಬ ಟೇಸ್ಟಿ ಕೂಡ ಇದು, ಹೆಲ್ತಿ ಕೂಡ.
ದಯವಿಟ್ಟು ನೀವು ಮಾಡಿ ಮಕ್ಕಳಿಗೆ ಕೊಡಿ. ಮಕ್ಳಿಗೆ ಒಳ್ಳೆ ಗ್ರೋತಿಗೆ ಹೆಲ್ಪ್ ಆಗುತ್ತೆ, ಹೇರ್ ಗ್ರೋತಿಗೆ ಒಳ್ಳೆಯದು. ಮತ್ತು ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ ಕೇರ್ ಕೂಡ ಮಾಡುತ್ತೆ. ತುಂಬ ಹೆಲ್ದಿ ಫುಡ್ ಇದು. ದಯವಿಟ್ಟು ನೀವು ಎಲ್ಲರೂ ಮಾಡಿ ಉಪಯೋಗಿಸಿ ಅಂತ ಹೇಳ್ತೀನಿ. ನಮ್ಮ ಅಡುಗೆ ನಿಮ್ಗೆ ಇಷ್ಟ ಆಗಿದ್ದರೆ ಇದಕ್ಕೊಂದು ಲೈಕ್ ಕೊಡಿ ಮತ್ತು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.